ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ.ಎ. ರಾಜ್ಯಶಾಸ್ತ್ರ, ಭಾರತ ಸಂವಿಧಾನ ಮತ್ತು ಸರ್ಕಾರ ಕೋರ್ಸ್ 3ರಲ್ಲಿ ಬ್ಲಾಕ್ 3ರಲ್ಲಿ ಇರುವಂತಹ ಮುಖ್ಯವಾದಂತಹ ಒಂದು ಪ್ರಶ್ನೆ, ಮುಖ್ಯಮಂತ್ರಿಯ ಅಧಿಕಾರ ಮತ್ತು ಕಾರ್ಯಗಳನ್ನು ಓದ್ಕೊಳ್ಬೇಕು. 2-3 ಪ್ರಶ್ನೆ ಪತ್ರಿಕೆಯಲ್ಲಿ 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ ಮುಖ್ಯಮಂತ್ರಿಯವರ ಅಧಿಕಾರ ಮತ್ತು ಕಾರ್ಯಗಳು. ಮೊದಲಿಗೆ ಯಾವ ರೀತಿ ಅವರನ್ನು ಅವರ ಅರ್ಹತೆಗಳ ಬಗ್ಗೆ ಎಲ್ಲ ತಿಳ್ಕೊಳ್ಳುವ. ರಾಜ್ಯ ಸರ್ಕಾರದ ಕಾರ್ಯಾಂಗದ ಮುಖ್ಯಸ್ಥರಂತ ಹೇಳಿದರೆ ಅವರು ಮುಖ್ಯಮಂತ್ರಿಗಳು. ರಾಜ್ಯ ಮಟ್ಟದಲ್ಲಿ ಮುಖ್ಯಮಂತ್ರಿ ನೇತೃತ್ವದ ಮಂತ್ರಿಮಂಡಲವು ವಾಸ್ತವವಾಗಿ ಕಾರ್ಯಾಂಗದ ಅಧಿಕಾರವನ್ನು ಚಲಾಯಿಸುತ್ತದೆ. ಪ್ರತಿ ಒಂದು ರಾಜ್ಯವು ಮಂತ್ರಿಮಂಡಲವನ್ನು ಹೊಂದಿದ್ದು ರಾಜ್ಯಪಾಲರ ಹೆಸರಿನಲ್ಲಿ ಅಧಿಕಾರವನ್ನು ನಿರ್ವಹಿಸುತ್ತದೆ. ಮುಖ್ಯಮಂತ್ರಿಯವರು ರಾಜ್ಯ ಸರ್ಕಾರದ ಮುಖ್ಯಸ್ಥರು. ಶಾಸಕಾಂಗದಲ್ಲಿ ಬಹುಮತ ಪಡೆದ ರಾಜಕೀಯ ಪಕ್ಷದ ನಾಯಕರು, ಶಾಸಕಾಂಗದ ನಾಯಕರು, ಕ್ಯಾಬಿನೆಟ್ನ ಅಧ್ಯಕ್ಷರು ಆದಂತಹ ಮುಖ್ಯಮಂತ್ರಿ ರಾಜ್ಯದ ಸಮಸ್ತ ಅಧಿಕಾರದ ನೇತಾರರಾಗಿರ್ತಾರೆ. ರಾಜ್ಯದ ರಾಜ್ಯಪಾಲರು ನಾಮಮಾತ್ರ ಮುಖ್ಯಸ್ಥರಾದರೆ ಮುಖ್ಯಮಂತ್ರಿ ನೈಜ ಮುಖ್ಯಸ್ಥರಾಗಿರುತ್ತಾರೆ. ರಾಜ್ಯದ ನಾಯಕರಾಗಿ, ಸರಕಾರದ ಮುಖ್ಯಸ್ಥರಾಗಿ, ಕ್ಯಾಬಿನೆಟ್ ನಾಯಕರಾಗಿ ವಿಶೇಷವಾದ ಸ್ಥಾನಮಾನವನ್ನು ಹೊಂದಿರುತ್ತಾರೆ. ಸಂವಿಧಾನದ 164(1) ವಿಧಿಯ ಅನ್ವಯ ರಾಜ್ಯಪಾಲರು ಮುಖ್ಯಮಂತ್ರಿಗಳನ್ನು ನೇಮಕ ಮಾಡುತ್ತಾರೆ. ಯಾರು ಮಾಡ್ತಾರೆ? ರಾಜ್ಯಪಾಲರು ಮುಖ್ಯಮಂತ್ರಿಗಳನ್ನು ನೇಮಕ ಮಾಡ್ತಾರೆ. ಆದರೆ ರಾಜ್ಯ ವಿಧಾನಸಭೆಗೆ ನಡೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಬಹುಮತ ಪಡೆದ ರಾಜಕೀಯ ಪಕ್ಷದ ನಾಯಕರನ್ನು ಮುಖ್ಯಮಂತ್ರಿಯಾಗಿ ಸರ್ಕಾರ ರಚಿಸಲು ಆಹ್ವಾನಿಸುತ್ತಾರೆ. ಹಾಗೆ ಆಹ್ವಾನಿಸುವಾಗ ಬಹುಮತ ಪಡೆದ ಪಕ್ಷದ ಶಾಸಕರ ಶಾಸಕಾಂಗದ ನಾಯಕರನ್ನು ಪರಿಗಣಿಸಲಾಗುತ್ತದೆ. ಸಾಮಾನ್ಯವಾಗಿ ಮುಖ್ಯಮಂತ್ರಿಯಾಗಬೇಕಾದರೆ ಬಹುಮತ ಪಡೆದ ಬೆಂಬಲವಿರುವವರು ಮಾತ್ರವೇ ಆಯ್ಕೆಯಾಗ್ತಾರೆ. ಆದರೆ ಮುಖ್ಯಮಂತ್ರಿ ಸ್ಥಾನಕ್ಕೆ ನಿಯೋಜಿತರಾದವರೇ ಇತರ ಮಂತ್ರಿಗಳನ್ನು ರಾಜ್ಯಪಾಲರು ಮತ್ತು ಮಂತ್ರಿಗಳ ಸಲಹೆಯ ಮೇರೆಗೆ ನೇಮಕವನ್ನು ಮಾಡ್ತಾರೆ. ಮುಖ್ಯಮಂತ್ರಿಗಳು ಹಾಗೂ ಇತರ ಮಂತ್ರಿಗಳ ರಾಜ್ಯ ಶಾಸಕಾಂಗದ ಯಾವುದಾದರೂ ಒಂದು ಸದನದ ಸದಸ್ಯರಾಗಿರಬೇಕು. ಅಂದರೆ ಯಾವುದಾದ್ರೂ ಒಂದು ಸದನದಲ್ಲಿ ಅವರು ಸದಸ್ಯರಾಗಿರಬೇಕು. ಮತ್ತು 6 ತಿಂಗಳಿಗೆ ಸದಸ್ಯರಾಗಿದ್ದಲ್ಲದೆ ಮಾತ್ರ 6 ತಿಂಗಳಿಗೆ ಯಾವುದೇ ಸದನದ ಸದಸ್ಯರಾಗಬೇಕಾಗ್ತದೆ. ಈಗ ಮಂತ್ರಿಗಳಿಗೆ ಖಾತೆಗಳನ್ನು ರಾಜ್ಯಪಾಲರು ಏನು ಮಾಡ್ತಾರೆ? ಹಂಚ್ತಾರೆ. ಯಾರ ಮುಖಾಂತರ ಮೇಲೆಗೆ? ಮುಖ್ಯಮಂತ್ರಿಗಳ ಸಲಹೆಯ ಮೇರೆಗೆ ಖಾತೆಗಳನ್ನು ಹಂಚುವಂಥದ್ದು ರಾಜ್ಯಪಾಲರು. ಮುಖ್ಯಮಂತ್ರಿಯವರು ಮಂತ್ರಿಮಂಡಲವನ್ನು ರಚಿಸುವಾಗ ತಮ್ಮ ಇಚ್ಛೆಯ ಆಧಾರದ ಮೇಲೆ ಆಧರಿಸುತ್ತದೆ. ಮುಖ್ಯಮಂತ್ರಿಗಳ ಸ್ಥಾನಮಾನವು ಕೇಂದ್ರದ ಪ್ರಧಾನಮಂತ್ರಿಗೆ ಹೋಲಿಸಬಹುದಾಗಿದೆ. ಇವರು ರಾಜ್ಯದ ಆಡಳಿತದಲ್ಲಿ ಪ್ರಮುಖವಾದ ಪಾತ್ರವನ್ನು ನಿರ್ವಹಿಸ್ತಾರೆ. ಇನ್ನು ಸರಕಾರದ ಮುಖ್ಯಸ್ಥರು ಆದ ಮುಖ್ಯಮಂತ್ರಿಗಳು ಹಲವಾರು ಕಾರ್ಯಗಳನ್ನು ನಿರ್ವಹಿಸಬೇಕು. ಒಂದು, ಸರಕಾರದ ರಚನೆ. ಸರಕಾರದ ರಚನೆ. ಎರಡು, ಸಂಪುಟ ಗಾತ್ರದ ನಿರ್ಧಾರ. ಸಂಪುಟ ಗಾತ್ರದ ನಿರ್ಧಾರ. ಮೂರು, ಸಚಿವರ ವಜಾ. ಮೂರು, ಸಚಿವರ ವಜಾ. ನಾಲ್ಕು, ಸರಕಾರ, ಕ್ಯಾಬಿನೆಟ್, ವಿಧಾನಸಭೆಯ ನಾಯಕ. ಸರಕಾರ, ಕ್ಯಾಬಿನೆಟ್, ವಿಧಾನಸಭೆಯ ನಾಯಕ. ಐದು, ವಿಧಾನಸಭೆಯ ವಿಸರ್ಜನೆ. ಐದು, ವಿಧಾನಸಭೆಯ ವಿಸರ್ಜನೆ. ಸರಕಾರದ ರಚನೆ, ಎರಡು, ಸಂಪುಟ ಗಾತ್ರದ ನಿರ್ಧಾರ, ಮೂರು, ಸಚಿವರ ವಜಾ, ನಾಲ್ಕು, ಸರಕಾರ, ಕ್ಯಾಬಿನೆಟ್, ವಿಧಾನಸಭೆಯ ನಾಯಕ, ವಿಧಾನಸಭೆಯ ವಿಸರ್ಜನೆ. ಇವಿಷ್ಟು ಮುಖ್ಯಮಂತ್ರಿಯ ಕಾರ್ಯಗಳಲ್ಲಿ ಬರುವಂಥದ್ದು. ಸರಕಾರದ ರಚನೆ. ಮುಖ್ಯಮಂತ್ರಿಗಳು ಮಂತ್ರಿಮಂಡಲದ ಸದಸ್ಯರ ಪಟ್ಟಿಯನ್ನು ಸಿದ್ಧಪಡಿಸಿ ರಾಜ್ಯಪಾಲರಿಗೆ ಒಪ್ಪಿಸುತ್ತಾರೆ. ಅನಂತರ ರಾಜ್ಯಪಾಲರೇನು ಮಾಡ್ತಾರೆ? ಮಂತ್ರಿಮಂಡಲದ ಸದಸ್ಯರಿಗೆ ಪ್ರಮಾಣ ವಚನವನ್ನು ಬೋಧಿಸ್ತಾರೆ. ಎರಡು, ಸಂಪುಟ ಗಾತ್ರದ ನಿರ್ಧಾರ. ಸಚಿವ ಸಂಪುಟದ ಸಂಖ್ಯೆಯನ್ನು ನಿರ್ಧರಿಸುವಂತಹ ಮತ್ತು ಅಲ್ಲಿರುವಂಥ ಖಾತೆಗಳನ್ನು ಹಂಚುವಂತಹ, ಖಾತೆಗಳನ್ನು ಬದಲು ಮಾಡುವ ಕಾರ್ಯಗಳನ್ನೆಲ್ಲ ಮುಖ್ಯಮಂತ್ರಿ ಮಾಡ್ತಾರೆ. ಆದರೆ ರಾಜ್ಯಪಾಲರು ಮುಖ್ಯಮಂತ್ರಿಯ ಸಲಹೆಯ ಮೇರೆಗೆ ಈ ಕಾರ್ಯವನ್ನು ನಿರ್ವಹಿಸ್ತಾರೆ. ಮುಖ್ಯಮಂತ್ರಿಗಳು ಸಾಮಾನ್ಯವಾಗಿ ತಮಗೆ ನಿಷ್ಠರಿರುವವರನ್ನು ಮಂತ್ರಿಮಂಡಲಕ್ಕೆ ನೇಮಕ ಮಾಡಿಕೊಳ್ತಾರೆ. ಮೂರು, ಸಚಿವರ ವಜಾ ಮಾಡುವಂಥದ್ದು. ಸಚಿವರ ಖಾತೆ ನೀಡುವ ಹಾಗೂ ಸಚಿವರನ್ನು ಸಚಿವ ಸಂಪುಟದಿಂದ ವಜಾ ಮಾಡುವಂತೆ ರಾಜ್ಯಪಾಲರಿಗೆ ಶಿಫಾರಸನ್ನು ಮುಖ್ಯಮಂತ್ರಿಗಳು ಮಾಡುವ ಅಧಿಕಾರವನ್ನು ಹೊಂದಿದ್ದಾರೆ. ತಮಗೆ ನಿಷ್ಠೆ ಇಲ್ಲದವರನ್ನು ಕ್ಯಾಬಿನೆಟ್ ತತ್ವಕ್ಕೆ, ಕ್ಯಾಬಿನೆಟ್ನ ಒಂದು ಇದಕ್ಕೆ ವಿರುದ್ಧವಾಗಿರುವವನು ಸಾಮಾನ್ಯವಾಗಿ ವಜಾ ಮಾಡ್ತಾರೆ. ಇನ್ನು ನಾಲ್ಕನೆಯದಾಗಿ ಸರಕಾರ, ಕ್ಯಾಬಿನೆಟ್, ವಿಧಾನಸಭೆಯ ನಾಯಕ. ಮುಖ್ಯಮಂತ್ರಿಗಳು ಸರಕಾರದ ನಾಯಕರಾಗಿದ್ದು ಅಲ್ಲಿ ನಿರೂಪಣೆ ಮಾಡುವಂಥದ್ದು, ನೀತಿ ಹಾಕುವಂಥದ್ದು ಪ್ರಮುಖ ಪಾತ್ರವನ್ನು ಅವರು ಮಾಡ್ತಾರೆ. ಸರಕಾರವನ್ನು ಸಮರ್ಥಿಸಿಕೊಳ್ಳುವುದರ ಮೂಲಕ ಕ್ಯಾಬಿನೆಟ್ನ ನಾಯಕನೂ ಆಗಿದ್ದು ಕ್ಯಾಬಿನೆಟ್ ಸಭೆಯನ್ನು ಕರೆಯುವ, ಈ ಸಭೆಯನ್ನು ಮುಂದೂಡುವಂತಹ, ಕ್ಯಾಬಿನೆಟ್ ಅಧ್ಯಕ್ಷತೆಯನ್ನು ವಹಿಸುವ ಮೂಲಕ ಕಾರ್ಯವನ್ನು ನಿರ್ವಹಿಸ್ತಾರೆ. ಶಾಸಕಾಂಗದಲ್ಲಿ ಬಹುಮತ ಪಡೆದ ರಾಜಕೀಯ ಪಕ್ಷದ ನಾಯಕರು ಆಗಿರುವ ಮುಖ್ಯಮಂತ್ರಿಗಳು ವಿಧಾನಸಭೆಯಲ್ಲಿ ಸರಕಾರದ ಪ್ರಮುಖ ವಕ್ತಾರರಾಗಿ ಕಾರ್ಯನಿರ್ವಹಿಸ್ತಾರೆ. ಐದು, ವಿಧಾನಸಭೆಯ ವಿಸರ್ಜನೆ. ವಿಧಾನಸಭೆಯ ಅಧಿಕಾರ ಅವಧಿಗೆ ಮೊದಲೇ ವಿಸರ್ಜಿಸುವ ಅಧಿಕಾರವನ್ನು ಯಾರು ಹೊಂದಿರ್ತಾರೆ? ಮುಖ್ಯಮಂತ್ರಿ ಹೊಂದಿದ್ದು ಆ ಅಧಿಕಾರವನ್ನು ಕ್ಯಾಬಿನೆಟ್ನ ಸಲಹೆಯ ಮೇರೆಗೆ ರಾಜ್ಯಪಾಲರು ನಿರ್ವಹಿಸ್ತಾರೆ. ವಿವಿಧ ಇಲಾಖೆಗಳ ನಡುವೆ ಸಾಮರಸ್ಯತೆ ಸಾಧಿಸುವಂತೆ ನೋಡಿಕೊಳ್ಳುವ ಮೂಲಕ ಸರಕಾರ ಸಮರ್ಥ ರೀತಿಯಲ್ಲಿ ಕಾರ್ಯನಿರ್ವಹಿಸುವಂತೆ ನೋಡಿಕೊಳ್ತಾರೆ. ಮುಖ್ಯಮಂತ್ರಿಯು ರಾಜ್ಯಪಾಲರು ಮತ್ತು ಕ್ಯಾಬಿನೆಟ್ ನಡುವಿನ ಸಂಪರ್ಕ ಸೇತುವೆಯಂತೆ ಯಾರು ಮುಖ್ಯಮಂತ್ರಿಗಳು ಕಾರ್ಯನಿರ್ವಹಿಸ್ತಾರೆ. ಕ್ಯಾಬಿನೆಟ್ ತೆಗೆದುಕೊಂಡಂತಹ ತೀರ್ಮಾನಗಳನ್ನು ರಾಜ್ಯಪಾಲರಿಗೆ ಮುಖ್ಯಮಂತ್ರಿಗಳು ವರದಿ ಮಾಡಿದರೆ, ರಾಜ್ಯಪಾಲರು ಕ್ಯಾಬಿನೆಟ್ಗೆ ಸಂದೇಶಗಳನ್ನು ಕಳುಹಿಸಬೇಕಾದರೆ ಮುಖ್ಯಮಂತ್ರಿಗಳ ಮೂಲಕ ಕಳಿಸ್ತಾರೆ. ಮುಖ್ಯಮಂತ್ರಿಯು ರಾಜ್ಯಪಾಲರ ಮುಖ್ಯ ಸಲಹೆಗಾರರಿದ್ದಂತೆ. ರಾಜ್ಯದ ಮುಖ್ಯ ಉದ್ದೇಶಗಳ ನೇಮಕಾತಿಗೆ ಸಂಬಂಧಪಟ್ಟಂತಹ ಕ್ಯಾಬಿನೆಟ್ನ ಸಲಹೆಯ ಮೇರೆಗೆ ರಾಜ್ಯಪಾಲರು ಕಾರ್ಯವನ್ನು ನಿರ್ವಹಿಸಿದರು. ಸಾಮಾನ್ಯವಾಗಿ ಮುಖ್ಯಮಂತ್ರಿಗಳ ಸಲಹೆಯನ್ನು ಕೂಡ ಪಡೀತಾರೆ. ಹೀಗೆ ಮುಖ್ಯಮಂತ್ರಿಗಳು ಹಲವಾರು ಬಗೆಯ ಕಾರ್ಯಗಳನ್ನು ನಿರ್ವಹಿಸ್ತಾರೆ. ಮುಖ್ಯಮಂತ್ರಿಗಳು ಹೊಂದಿರುವ ಈ ಒಂದು ಅಧಿಕಾರಗಳನ್ನು ಪರಿಶೀಲಿಸುವಾಗ ಮಂತ್ರಿಮಂಡಲದಲ್ಲಿ ಅಧಿಕಾರವು ಕೇಂದ್ರೀಕೃತವಾಗಿದೆ ಎಂಬುದು ಗೊತ್ತಾಗ್ತದೆ. ಮಂತ್ರಿಮಂಡಲವು ರಾಜ್ಯದ ವಾಸ್ತವ ಕಾರ್ಯಾಂಗವಾಗಿದೆ. ಮಂತ್ರಿಮಂಡಲದ ಸ್ಥಾನವು ರಾಜ್ಯ ವಿಧಾನಸಭೆಯಲ್ಲಿ ತಾನು ಹೊಂದಿರುವ ಆಡಳಿತ ಪಕ್ಷ ಸಂಖ್ಯಾಬಲವನ್ನು ಆಧರಿಸ್ತದೆ. ಹಾಗೆ ಮುಖ್ಯಮಂತ್ರಿಯ ವೈಯಕ್ತಿಕ ವರ್ಚಸ್ಸನ್ನು ಅವಲಂಬಿಸಿರುತ್ತದೆ. ಹಾಗೆ ಮುಖ್ಯಮಂತ್ರಿಗಳ ಪ್ರಭಾವವು ಕೇಂದ್ರದಲ್ಲಿ ಯಾವ ಪಕ್ಷ ಅಧಿಕಾರದಲ್ಲಿದೆ ಎಂಬುದನ್ನು ಅವಲಂಬಿಸಿರುತ್ತದೆ. ಮುಖ್ಯಮಂತ್ರಿ ಮತ್ತು ಮಂತ್ರಿಮಂಡಲವು ವಿಧಾನಸಭೆಯಲ್ಲಿ ತಾನು ಹೊಂದಿರುವ ವಿಶ್ವಾಸವಿರುವವರೆಗೆ ಮಾತ್ರವೇ ಅಧಿಕಾರದಲ್ಲಿ ಮುಂದುವರಿಯಲು ಶಕ್ತರಾಗಿರುತ್ತಾರೆ. ಇನ್ನು ಈ ಒಂದು ಮುಖ್ಯಮಂತ್ರಿಯವರ ಅಧಿಕಾರ ಮತ್ತು ಕಾರ್ಯಗಳ ಮತ್ತೊಮ್ಮೆ ಪಾಯಿಂಟ್ಸ್ ಹೇಳ್ತೇನೆ. ಸರಕಾರದ ರಚನೆ ಮಾಡುವಂಥದ್ದು, ಸಂಪುಟ ಗಾತ್ರದ ನಿರ್ಧಾರ ಮಾಡುವಂಥದ್ದು, ಸಚಿವರ ವಜಾ ಮಾಡುವಂಥದ್ದು, ಸರಕಾರ, ಕ್ಯಾಬಿನೆಟ್, ವಿಧಾನಸಭೆಯ ನಾಯಕರಾಗಿರುವಂಥದ್ದು, ವಿಧಾನಸಭೆಯ ವಿಸರ್ಜನೆ. ಇವಿಷ್ಟು ವಿಚಾರಗಳು ಮುಖ್ಯ ಮಂತ್ರಿಗಳ ಅಧಿಕಾರ ಮತ್ತು ಕಾರ್ಯಗಳಲ್ಲಿ ನಾವು ಬರೀಬೇಕಾಗ್ತದೆ. ಇನ್ನು ಇದರಲ್ಲಿ ನಾವು ನೋಡಿದರೆ ಮಂತ್ರಿಮಂಡಲದ ಅಧಿಕಾರ ಕಾರ್ಯವನ್ನು ನೋಡಿದೆವು. ಇನ್ನು ನಾವು ಓದಬೇಕಾಗಿರುವಂತಹ ಮುಖ್ಯವಾದಂಥ ಒಂದು ಪ್ರಶ್ನೆ ಹೈಕೋರ್ಟ್. ಹೈಕೋರ್ಟ್ನ ಅಧಿಕಾರ ಮತ್ತು ಕಾರ್ಯಗಳನ್ನು ಕೂಡ ಓದ್ಕೊಳ್ಬೇಕು. ಅದನ್ನು ನಾವು ಮುಂದಿನ ವಿಡಿಯೋದಲ್ಲಿ ನೋಡಿಕೊಳ್ಳುವ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಎಲ್ಲವನ್ನು ಕೂಡ ಓದ್ತಾ ಹೋಗುವ, ಆದಷ್ಟು ಮುಖ್ಯ ಮುಖ್ಯವಾದಂತಹ ಪ್ರಶ್ನೆಗಳನ್ನಷ್ಟೇ ನಾನು ತಿಳಿಸ್ತಾ ಹೋಗುವಂಥದ್ದು. ಪಾಯಿಂಟ್ಸ್ಗಳನ್ನು ಮಾಡಿಕೊಳ್ಳಿ. ಇವಾಗ ನೀವು ಆರಂಭದಲ್ಲಿ ಅದರಲ್ಲಿರುವಂತಹ ಪಾಯಿಂಟ್ಸ್ ಏನು ಎನ್ನುವಂಥದ್ದನ್ನು ಪಾಯಿಂಟ್ಸ್ ಬುಕ್ಕಲ್ಲಿ ಮಾಡಿಕೊಳ್ಳಿ. ನಂತರ ಅದರ ವಿವರಣೆಯನ್ನು ಓದಿದರೆ ಸಾಕು. ನಾವು ಎಲ್ಲವನ್ನೂ ನೋಡಿದ ನಂತರವೇ ನಂತರದ ಒಂದು ವಿಡಿಯೋಕ್ಕೆ ಅಥವಾ ನಂತರದ ಒಂದು ವಿಚಾರಕ್ಕೆ ಹೋಗುವ. ಎಲ್ಲವನ್ನು ಕೂಡ ಒಂದರ ನಂತರ ಒಂದರ ತಯಾರಿಯನ್ನು ಮಾಡ್ತಾ ಹೋಗುವ. ಎಲ್ಲವನ್ನು ಕೂಡ ಜೊತೆಯಾಗಿ ಓದ್ಕೊಳ್ಳುವಂಥದ್ದು, ತಯಾರಿಯನ್ನು ಮಾಡಿಕೊಳ್ಳೋದು ಅಂತ ಹೇಳಿದರೆ ಅದು ಸ್ವಲ್ಪ ಕಷ್ಟ ಆಗ್ತದೆ, ಅಥವಾ ನಮಗೆ ಓದಲಿಕ್ಕೂ ಕೂಡ ಕಷ್ಟ, ಹಾಗೆ ನೆನಪಲ್ಲಿ ಉಳಿಲಿಕ್ಕೂ ಕೂಡ ಕಷ್ಟ ಆಗ್ತದೆ. ಆದ್ದರಿಂದ ಒಂದೊಂದು ವಿಷಯದತ್ತ ಆರಂಭದಲ್ಲಿ ನಮಗೆ ಬೇಕಾಗಿರುವಂಥದ್ದು ಈಗ ರಾಜ್ಯಶಾಸ್ತ್ರದವರಿಗೆ ತೃತೀಯ ಬಿ.ಎ. ರಾಜ್ಯಶಾಸ್ತ್ರ ಕೋರ್ಸ್ 3 ಆರಂಭದಲ್ಲಿ ಪರೀಕ್ಷೆ ಇರುವಂಥದ್ದು, ಅಂದರೆ ರಾಜ್ಯಶಾಸ್ತ್ರದಲ್ಲಿ ಕೋರ್ಸ್ 3ರಿಂದ ಆರಂಭವಾಗುವುದರಿಂದ ನಾವು ಎಲ್ಲ ವಿಚಾರದ ಕೋರ್ಸ್ 3ರ ಭಾಗದ ಪುಸ್ತಕಗಳನ್ನು ಮಾತ್ರ ಆರಂಭದಲ್ಲಿ ಅಭ್ಯಾಸ ಮಾಡುವ, ಒಂದರ ನಂತರ ಒಂದರ ಅಭ್ಯಾಸ ಮಾಡುವ. ಹಾಗೆ ಪ್ರಥಮ ಬಿ.ಎ. ವಿದ್ಯಾರ್ಥಿಗಳಿಗೆ, ದ್ವಿತೀಯ ಬಿ.ಎ. ವಿದ್ಯಾರ್ಥಿಗಳಿಗೂ ಬರುವಂತಹ ಎಲ್ಲ ಒಂದು ವಿಚಾರಗಳನ್ನು, ಎಲ್ಲ ವಿಷಯಗಳನ್ನು ಕೂಡ ಪ್ರತ್ಯೇಕ ಪ್ರತ್ಯೇಕವಾಗಿ ಪಾಠಗಳನ್ನು ಮಾಡ್ತಾ ಹೋಗುವ. ಸ್ನೇಹಿತರೆ, ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.